ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖ ಐವತ್ತು ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಪಾಕಿಸ್ತಾನದಲ್ಲಿ ಯಾವ ಭಾಷೆಯನ್ನು ಮಾತನಾಡುತ್ತಾರೆ? ಪಾಕಿಸ್ತಾನದಲ್ಲಿ ಉರ್ದು ಭಾಷೆಯನ್ನು ಮಾತನಾಡುತ್ತಾರೆ. ಸರಿಯಾದ ಉತ್ತರ ಸಿ ಉರ್ದು. ಪ್ರಶ್ನೆ ನಂಬರ್ ಎರಡು, ಯಾವ ನಗರವನ್ನು ಸರೋವರಗಳ ನಗರ ಎಂದು ಕರೆಯಲಾಗುತ್ತದೆ? ಯಾವ ನಗರವನ್ನು ಸರೋವರಗಳ ನಗರ ಎಂದು ಕರೆಯಲಾಗುತ್ತದೆ? ಉದಯಪುರ. ಸರಿಯಾದ ಉತ್ತರ ಬಿ ಉದಯಪುರ. ಪ್ರಶ್ನೆ ನಂಬರ್ ಮೂರು, ತ್ರಿವರ್ಣ ಧ್ವಜದ ಮೇಲೆ ಅಶೋಕ ಚಕ್ರವನ್ನು ಸ್ಥಾಪಿಸಿದವರು ಯಾರು? ತ್ರಿವರ್ಣ ಧ್ವಜದ ಮೇಲೆ ಅಶೋಕ ಚಕ್ರವನ್ನು ಸ್ಥಾಪಿಸಿದವರು ಭೀಮ್ರಾವ್ ಅಂಬೇಡ್ಕರ್. ಸರಿಯಾದ ಉತ್ತರ ಬಿ ಭೀಮ್ರಾವ್ ಅಂಬೇಡ್ಕರ್. ಪ್ರಶ್ನೆ ನಂಬರ್ ನಾಲ್ಕು, ಭಾರತದ ಸ್ವರ್ಗ ಎಂದು ಕರೆಯಲ್ಪಡುವ ಸ್ಥಳ ಯಾವುದು? ಭಾರತದ ಸ್ವರ್ಗ ಎಂದು ಜಮ್ಮು ಮತ್ತು ಕಾಶ್ಮೀರ್. ಸರಿಯಾದ ಉತ್ತರ ಸಿ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ನಂಬರ್ ಐದು, ಭಾರತದ ಮೊದಲ ಚಿನ್ನದ ಎ ಟಿ ಎಂ ಅನ್ನು ಎಲ್ಲಿ ತೆರೆಯಲಾಗಿದೆ? ಭಾರತದ ಮೊದಲ ಚಿನ್ನದ ಎ ಟಿ ಎಂ ಅನ್ನು ಹೈದರಾಬಾದ್ನಲ್ಲಿ ತೆರೆಯಲಾಗಿದೆ. ಸರಿಯಾದ ಉತ್ತರ ಎ ಹೈದರಾಬಾದ್. ಪ್ರಶ್ನೆ ನಂಬರ್ ಆರು, ಈ ಕೆಳಗಿನವರಲ್ಲಿ ಫೇಸ್ಬುಕ್ನ ಸ್ಥಾಪಕರು ಯಾರು? ಈ ಕೆಳಗಿನವರಲ್ಲಿ ಫೇಸ್ಬುಕ್ನ ಸ್ಥಾಪಕರು ಮಾರ್ಕ್ ಜುಕರ್ಬರ್ಗ್. ಸರಿಯಾದ ಉತ್ತರ ಡಿ ಮಾರ್ಕ್ ಜುಕರ್ಬರ್ಗ್. ಪ್ರಶ್ನೆ ನಂಬರ್ ಏಳು, ಯಾವ ಮರದ ರಸವು ಚಿನ್ನಕ್ಕಿಂತ ಹೆಚ್ಚು ಅಮೂಲ್ಯವಾಗಿದೆ? ಯಾವ ಮರದ ರಸವು ಚಿನ್ನಕ್ಕಿಂತ ಹೆಚ್ಚು ಅಮೂಲ್ಯವಾಗಿದೆ? ಸರಿಯಾದ ಉತ್ತರ ಅಗರ್ವುಡ್. ಸರಿಯಾದ ಉತ್ತರ ಡಿ ಅಗರ್ವುಡ್. ಪ್ರಶ್ನೆ ನಂಬರ್ ಎಂಟು, ಹಣ್ಣುಗಳ ರಾಜ ಎಂದು ಯಾರನ್ನ ಕರೆಯಲಾಗುತ್ತದೆ? ಹಣ್ಣುಗಳ ರಾಜ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಮಾವು. ಸರಿಯಾದ ಉತ್ತರ ಎ ಮಾವು. ಪ್ರಶ್ನೆ ನಂಬರ್ ಒಂಬತ್ತು, ಭಾರತದ ರಾಷ್ಟ್ರಗೀತೆ ಹಾಡಲು ಎಷ್ಟು ಸಮಯ ಬೇಕು? ಭಾರತದ ರಾಷ್ಟ್ರಗೀತೆ ಹಾಡಲು ಐವತ್ತೆರಡು ಸೆಕೆಂಡುಗಳು. ಸರಿಯಾದ ಉತ್ತರ ಎ ಐವತ್ತೆರಡು ಸೆಕೆಂಡುಗಳು ಬೇಕು. ಪ್ರಶ್ನೆ ನಂಬರ್ ಹತ್ತು, ವಿಶ್ವದ ಮೊದಲ ಗಡಿಯಾರವನ್ನು ಯಾವ ದೇಶದಲ್ಲಿ ತಯಾರಿಸಲಾಯಿತು? ವಿಶ್ವದ ಮೊದಲ ಗಡಿಯಾರವನ್ನು ಇಂಗ್ಲೆಂಡ್ನಲ್ಲಿ ತಯಾರಿಸಲಾಯಿತು. ಸರಿಯಾದ ಉತ್ತರ ಡಿ ಇಂಗ್ಲೆಂಡ್. ಪ್ರಶ್ನೆ ನಂಬರ್ ಹನ್ನೊಂದು, ವಿಶ್ವದಲ್ಲಿಯೇ ಮೊಟ್ಟೆ ಉತ್ಪಾದನೆಯಲ್ಲಿ ಭಾರತ ಸ್ಥಾನ ಎಷ್ಟು? ವಿಶ್ವದಲ್ಲಿಯೇ ಮೊಟ್ಟೆ ಉತ್ಪಾದನೆಯಲ್ಲಿ ಭಾರತದ ಸ್ಥಾನ ಎರಡನೇ ಸ್ಥಾನ. ಸರಿಯಾದ ಉತ್ತರ ಬಿ. ಪ್ರಶ್ನೆ ನಂಬರ್ ಹನ್ನೆರಡು, ವಿಶ್ವದಲ್ಲಿ ಅತ್ಯಂತ ಅಗ್ಗದ ಉಣ್ಣೆ ಯಾವ ದೇಶದಲ್ಲಿ ಲಭ್ಯವಿದೆ?
ಇರಾನ್ ದೇಶದಲ್ಲಿ. ಸರಿಯಾದ ಉತ್ತರ ಡಿ ಇರಾನ್ ದೇಶದಲ್ಲಿ ಲಭ್ಯವಿದೆ. ಪ್ರಶ್ನೆ ನಂಬರ್ ಹದಿಮೂರು, ಸಮೋಸ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಸಮೋಸ ತಿನ್ನುವುದರಿಂದ ಮಲಬದ್ಧತೆ. ಸರಿಯಾದ ಉತ್ತರ ಎ ಮಲಬದ್ಧತೆ ರೋಗ ಬರುತ್ತದೆ. ಪ್ರಶ್ನೆ ನಂಬರ್ ಹದಿನಾಲ್ಕು, ಭಾರತದಲ್ಲಿ ಅತಿ ಹೆಚ್ಚು ಪೊಲೀಸ್ ಠಾಣೆಗಳನ್ನು ಹೊಂದಿರುವ ರಾಜ್ಯ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಪೊಲೀಸ್ ಠಾಣೆಗಳನ್ನು ಹೊಂದಿರುವ ರಾಜ್ಯ ಮಹಾರಾಷ್ಟ್ರ. ಸರಿಯಾದ ಉತ್ತರ ಬಿ ಮಹಾರಾಷ್ಟ್ರ. ಪ್ರಶ್ನೆ ನಂಬರ್ ಹದಿನೈದು, ಸೌರವ್ಯೂಹದಲ್ಲಿ ಅತ್ಯಂತ ಹಗುರವಾದ ಗ್ರಹ ಯಾವುದು? ಸೌರವ್ಯೂಹದಲ್ಲಿ ಅತ್ಯಂತ ಹಗುರವಾದ ಗ್ರಹ ಶನಿ ಗ್ರಹ. ಸರಿಯಾದ ಉತ್ತರ ಸಿ ಶನಿ. ಪ್ರಶ್ನೆ ನಂಬರ್ ಹದಿನಾರು, ಎಂದಿಗೂ ಕೆಡದ ಒಂದು ವಸ್ತು ಯಾವುದು? ಎಂದಿಗೂ ಕೆಡದ ವಸ್ತು ಜೇನುತುಪ್ಪ. ಸರಿಯಾದ ಉತ್ತರ ಎ ಜೇನುತುಪ್ಪ. ಪ್ರಶ್ನೆ ನಂಬರ್ ಹದಿನೇಳು, ಯಾವ ಪ್ರಾಣಿಗೆ ಐದು ಕಣ್ಣುಗಳಿವೆ? ಐದು ಕಣ್ಣುಗಳು ಇರುವ ಪ್ರಾಣಿ ಜೇನುನೊಣ. ಸರಿಯಾದ ಉತ್ತರ ಡಿ ಜೇನುನೊಣ. ಪ್ರಶ್ನೆ ನಂಬರ್ ಹದಿನೆಂಟು, ಆನೆ ಹಬ್ಬವನ್ನು ಎಲ್ಲಿ ಆಚರಿಸಲಾಗುತ್ತದೆ? ಆನೆ ಹಬ್ಬವನ್ನು ಎಲ್ಲಿ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಜೈಪುರ್. ಸರಿಯಾದ ಉತ್ತರ ಎ ಜೈಪುರ್. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಭಾರತದ ಯಾವ ರಾಜ್ಯದಲ್ಲಿ ನಾಯಿ ದೇವಾಲಯ ಇದೆ? ಭಾರತದ ಯಾವ ರಾಜ್ಯದಲ್ಲಿ ನಾಯಿ ದೇವಾಲಯವಿದೆ? ಛತ್ತೀಸ್ಗಢ. ಸರಿಯಾದ ಉತ್ತರ ಸಿ ಛತ್ತೀಸ್ಗಢ. ಪ್ರಶ್ನೆ ನಂಬರ್ ಇಪ್ಪತ್ತು, ಬುರ್ಜ್ ಖಲೀಫಾವನ್ನು ನಿರ್ಮಿಸಲು ಸರಿಸುಮಾರು ಎಷ್ಟು ವರ್ಷಗಳು ಬೇಕಾಯಿತು? ಬುರ್ಜ್ ಖಲೀಫಾವನ್ನು ನಿರ್ಮಿಸಲು ಐದು ವರ್ಷಗಳು ಬೇಕಾಯಿತು. ಸರಿಯಾದ ಉತ್ತರ ಎ ಐದು ವರ್ಷ. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಯಾವ ನದಿಯನ್ನು ರಕ್ತದ ನದಿ ಎಂದು ಕರೆಯಲಾಗುತ್ತದೆ? ರಕ್ತದ ನದಿ ಎಂದು ತಪತಿ ನದಿಯನ್ನು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಎ ತಪತಿ ನದಿ. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ವಿಶ್ವದಲ್ಲಿಯೇ ಅಕ್ಕಿ ಉತ್ಪಾದನೆಯಲ್ಲಿ ಭಾರತದ ಯಾವ ಸ್ಥಾನದಲ್ಲಿದೆ? ವಿಶ್ವದಲ್ಲಿಯೇ ಅಕ್ಕಿ ಉತ್ಪಾದನೆಯಲ್ಲಿ ಭಾರತದ ಸ್ಥಾನ ಎರಡನೇ ಸ್ಥಾನ. ಸರಿಯಾದ ಉತ್ತರ ಬಿ ಎರಡು. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಭಾರತದಲ್ಲಿ ಈ ರಾಜ್ಯದಲ್ಲಿ ಶ್ರೀಗಂಧವು ಗರಿಷ್ಠ ಪ್ರಮಾಣದಲ್ಲಿ ಕಂಡುಬರುತ್ತದೆ. ಅತಿ ಹೆಚ್ಚು ಶ್ರೀಗಂಧ ಕಂಡುಬರುವ ರಾಜ್ಯ ಕರ್ನಾಟಕ. ಸರಿಯಾದ ಉತ್ತರ ಸಿ ಕರ್ನಾಟಕ. ಪ್ರಶ್ನೆ ನಂಬರ್ ಇಪ್ಪತ್ತ್ನಾಲ್ಕು, ಯಾವ ಮರವನ್ನು ಮನೆಯೊಳಗೆ ಎಂದಿಗೂ ನೆಡಬಾರದು? ಯಾವ ಮರವನ್ನು ಮನೆಯೊಳಗೆ ನೆಡಬಾರದು? ಸರಿಯಾದ ಉತ್ತರ ಅರಳಿ ಮರ. ಎ ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಗಡಿಯಾರವನ್ನು ಕಂಡುಹಿಡಿದವರು ಯಾರು? ಗಡಿಯಾರವನ್ನು ಕಂಡುಹಿಡಿದವರು ಪೀಟರ್. ಸರಿಯಾದ ಉತ್ತರ ಸಿ ಪೀಟರ್. ಪ್ರಶ್ನೆ ನಂಬರ್ ಇಪ್ಪತ್ತಾರು, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ರಾಷ್ಟ್ರಗೀತೆಯಾಗಿದೆ? ಭಾರತದ ರಾಷ್ಟ್ರಗೀತೆ ಜನಗಣಮನ. ಸರಿಯಾದ ಉತ್ತರ ಎ ಜನಗಣಮನ.
ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಮೊದಲ ಬಾರಿಗೆ ಪರಮಾಣು ಬಾಂಬನ್ನು ಎಲ್ಲಿ ಬೀಳಿಸಲಾಯಿತು? ಮೊದಲ ಬಾರಿಗೆ ಪರಮಾಣು ಬಾಂಬನ್ನು ಹಿರೋಶಿಮಾದ ಮೇಲೆ ಬೀಳಿಸಲಾಯಿತು. ಸರಿಯಾದ ಉತ್ತರ ಡಿ ಹಿರೋಶಿಮಾ. ಈ ಒಂದು ಸ್ಥಳ ಜಪಾನ್ ದೇಶದಲ್ಲಿದೆ. ಪ್ರಶ್ನೆ ನಂಬರ್ ಇಪ್ಪತ್ತೆಂಟು, ಆಸ್ಕರ್ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಆಸ್ಕರ್ ಪ್ರಶಸ್ತಿ ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಎ ಸಿನಿಮಾ. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಗೌತಮ ಬುದ್ಧ ಎಲ್ಲಿ ಮರಣ ಹೊಂದಿದನು? ಗೌತಮ ಬುದ್ಧ ಮರಣ ಹೊಂದಿದ ಸ್ಥಳ ಕುಶಿನಗರ. ಸರಿಯಾದ ಉತ್ತರ ಸಿ ಕುಶಿನಗರ. ಪ್ರಶ್ನೆ ನಂಬರ್ ಮೂವತ್ತು, ನೋಟುಗಳ ಮೇಲೆ ಗಾಂಧೀಜಿಯವರ ಫೋಟೋ ಯಾವಾಗ ಕಾಣಿಸಿಕೊಳ್ಳಲು ಪ್ರಾರಂಭಿಸಿತು? ನೋಟುಗಳ ಮೇಲೆ ಗಾಂಧೀಜಿ ಫೋಟೋ ಬಂದಿತ್ತು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. ಸರಿಯಾದ ಉತ್ತರ ಎ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. ಪ್ರಶ್ನೆ ನಂಬರ್ ಮೂವತ್ತೊಂದು, ಇನ್ಸ್ಟಾಗ್ರಾಮ್ ಯಾವ ದೇಶದ ಕಂಪನಿಯಾಗಿದೆ? ಇನ್ಸ್ಟಾಗ್ರಾಮ್ ಅಮೆರಿಕ ದೇಶದ ಕಂಪನಿಯಾಗಿದೆ. ಸರಿಯಾದ ಉತ್ತರ ಡಿ ಅಮೆರಿಕ. ಪ್ರಶ್ನೆ ನಂಬರ್ ಮೂವತ್ತೆರಡು, ಕಡಲೆಯಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? ಕಡಲೆಯಲ್ಲಿ ವಿಟಮಿನ್ ಎ ಕಂಡುಬರುತ್ತದೆ. ಸರಿಯಾದ ಉತ್ತರ ಎ ವಿಟಮಿನ್ ಎ. ಪ್ರಶ್ನೆ ನಂಬರ್ ಮೂವತ್ತ್ಮೂರು, ಮೊಸಳೆಗೆ ಎಷ್ಟು ಹಲ್ಲುಗಳಿವೆ? ಮೊಸಳೆಗೆ ಇರುವ ಹಲ್ಲುಗಳು ಎಂಬತ್ತು ಹಲ್ಲುಗಳು. ಸರಿಯಾದ ಉತ್ತರ ಸಿ ಎಂಬತ್ತು ಹಲ್ಲುಗಳು. ಪ್ರಶ್ನೆ ನಂಬರ್ ಮೂವತ್ತ್ನಾಲ್ಕು, ವಿಶ್ವದ ಅತಿ ದೊಡ್ಡ ದೇಶ ಯಾವುದು? ವಿಶ್ವದ ಅತಿ ದೊಡ್ಡ ದೇಶ ರಷ್ಯಾ. ಸರಿಯಾದ ಉತ್ತರ ಬಿ ರಷ್ಯಾ. ಪ್ರಶ್ನೆ ನಂಬರ್ ಮೂವತ್ತೈದು, ಗೌತಮ ಬುದ್ಧನ ಮಗನ ಹೆಸರೇನು? ಗೌತಮ ಬುದ್ಧನ ಮಗನ ಹೆಸರು ರಾಹುಲ್. ಸರಿಯಾದ ಉತ್ತರ ಸಿ ರಾಹುಲ್. ಪ್ರಶ್ನೆ ನಂಬರ್ ಮೂವತ್ತಾರು, ಯಾವ ಮೀನು ಗಾಳಿಯಲ್ಲಿ ಹಾರಬಲ್ಲದು? ಗಾಳಿಯಲ್ಲಿ ಹಾರಬಲ್ಲ ಮೀನು ಫ್ಲೈಯಿಂಗ್ ಫಿಶ್. ಸರಿಯಾದ ಉತ್ತರ ಡಿ ಫ್ಲೈಯಿಂಗ್ ಫಿಶ್. ಪ್ರಶ್ನೆ ನಂಬರ್ ಮೂವತ್ತೇಳು, ಭಾರತದಲ್ಲಿ ಮೊದಲು ವಿದ್ಯುತ್ ಬಂದ ನಗರ ಯಾವುದು? ಭಾರತದಲ್ಲಿ ಮೊದಲು ವಿದ್ಯುತ್ ಬಂದ ನಗರ ಕೋಲ್ಕತ್ತಾ. ಸರಿಯಾದ ಉತ್ತರ ಬಿ ಕೋಲ್ಕತ್ತಾ. ಪ್ರಶ್ನೆ ನಂಬರ್ ಮೂವತ್ತೆಂಟು, ಈ ಕೆಳಗಿನವರಲ್ಲಿ ರಾಮಾಯಣದ ಲೇಖಕರು ಯಾರು? ಈ ಕೆಳಗಿನವರಲ್ಲಿ ರಾಮಾಯಣದ ಲೇಖಕರು ಮಹರ್ಷಿ ವಾಲ್ಮೀಕಿ. ಸರಿಯಾದ ಉತ್ತರ ಡಿ ಮಹರ್ಷಿ ವಾಲ್ಮೀಕಿ. ಪ್ರಶ್ನೆ ನಂಬರ್ ಮೂವತ್ತೊಂಬತ್ತು, ಕುರ್ಕುರೆ ಪ್ಯಾಕೆಟ್ನಲ್ಲಿ ಯಾವ ಅನಿಲ ತುಂಬಿರುತ್ತದೆ? ಕುರ್ಕುರೆ ಪ್ಯಾಕೆಟ್ನಲ್ಲಿ ಸಾರಜನಕ ಅನಿಲವನ್ನು ತುಂಬಲಾಗಿರುತ್ತದೆ. ಸರಿಯಾದ ಉತ್ತರ ಬಿ ಸಾರಜನಕ. ಪ್ರಶ್ನೆ ನಂಬರ್ ನಲವತ್ತು, ಯಾವ ಪ್ರಾಣಿಯ ಹಾಲಿನಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರುತ್ತದೆ? ಅತಿ ಹೆಚ್ಚು ಪ್ರೋಟೀನ್ ಇರುವ ಹಾಲು ಕುರಿ ಹಾಲು. ಸರಿಯಾದ ಉತ್ತರ ಡಿ ಕುರಿ ಹಾಲು. ಪ್ರಶ್ನೆ ನಂಬರ್ ನಲವತ್ತೊಂದು, ವಿಶ್ವದಲ್ಲಿ ಅತಿ ಹೆಚ್ಚು ಮೀನು ಉತ್ಪಾದಿಸುವ ದೇಶ ಯಾವುದು? ವಿಶ್ವದಲ್ಲಿ ಅತಿ ಹೆಚ್ಚು ಮೀನು ಉತ್ಪಾದಿಸುವ ದೇಶ ಚೀನಾ. ಸರಿಯಾದ ಉತ್ತರ ಬಿ ಚೀನಾ. ಪ್ರಶ್ನೆ ನಂಬರ್ ನಲವತ್ತೆರಡು, ಬಡವರ ಸೇಬು ಎಂದು ಯಾವುದನ್ನು ಕರೆಯುತ್ತಾರೆ? ಬಡವರ ಸೇಬು ಎಂದು ಪೇರಲ ಹಣ್ಣನ್ನು ಕರೆಯುತ್ತಾರೆ. ಸರಿಯಾದ ಉತ್ತರ ಡಿ ಪೇರಲ ಹಣ್ಣು.
ಪ್ರಶ್ನೆ ನಂಬರ್ ನಲವತ್ತ್ಮೂರು, ಚಹಾ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಚಹಾ ಕುಡಿಯುವುದರಿಂದ ಪಯೋರಿಯಾ ರೋಗ ಬರುತ್ತದೆ. ಸರಿಯಾದ ಉತ್ತರ ಸಿ ಪಯೋರಿಯಾ. ಪ್ರಶ್ನೆ ನಂಬರ್ ನಲವತ್ತ್ನಾಲ್ಕು, ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಸಿ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ನಂಬರ್ ನಲವತ್ತೈದು, ಮಂಗಳ ಮಿಷನ್ ಅಥವಾ ಮಂಗಳಯಾನ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಮಂಗಳಯಾನ ಪ್ರಾರಂಭವಾಗಿದ್ದು ಎರಡು ಸಾವಿರದ ಹದಿಮೂರು. ಸರಿಯಾದ ಉತ್ತರ ಸಿ ಎರಡು ಸಾವಿರದ ಹದಿಮೂರು. ಪ್ರಶ್ನೆ ನಂಬರ್ ನಲವತ್ತಾರು, ಭಾರತವು ಯಾವ ಪ್ರಧಾನಿಯ ಅವಧಿಯಲ್ಲಿ ತನ್ನ ಮೊದಲ ಪರಮಾಣು ಪರೀಕ್ಷೆಯನ್ನು ನಡೆಸಿತು? ಭಾರತವು ಮೊದಲು ತನ್ನ ಪರಮಾಣು ಪರೀಕ್ಷೆಯನ್ನು ನಡೆಸುವಾಗ ಆಗಿನ ಪ್ರಧಾನಮಂತ್ರಿ ಇದ್ದವರು ಇಂದಿರಾ ಗಾಂಧಿ. ಸರಿಯಾದ ಉತ್ತರ ಎ ಇಂದಿರಾ ಗಾಂಧಿ. ಪ್ರಶ್ನೆ ನಂಬರ್ ನಲವತ್ತೇಳು, ಸಪ್ತಾಂಗ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಸಪ್ತಾಂಗ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಕೌಟಿಲ್ಯ. ಸರಿಯಾದ ಉತ್ತರ ಬಿ ಕೌಟಿಲ್ಯ. ಪ್ರಶ್ನೆ ನಂಬರ್ ನಲವತ್ತೆಂಟು, ಪ್ರತಿ ವರ್ಷ ಭಾರತೀಯ ಪ್ರವಾಸೋದ್ಯಮ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಪ್ರತಿ ವರ್ಷ ಭಾರತೀಯ ಪ್ರವಾಸೋದ್ಯಮ ದಿನವನ್ನು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಸಿ ಸೆಪ್ಟೆಂಬರ್ ಇಪ್ಪತ್ತೇಳು. ಪ್ರಶ್ನೆ ನಂಬರ್ ನಲವತ್ತೊಂಬತ್ತು, ಮೃತ ಸಮುದ್ರವು ಯಾವ ಎರಡು ದೇಶಗಳ ನಡುವೆ ಇದೆ? ಮೃತ ಸಮುದ್ರವು ಇರುವ ದೇಶಗಳು ಜೋರ್ಡಾನ್ ಮತ್ತು ಇಸ್ರೇಲ್. ಸರಿಯಾದ ಉತ್ತರ ಬಿ ಜೋರ್ಡಾನ್ ಮತ್ತು ಇಸ್ರೇಲ್ ದೇಶಗಳ ನಡುವೆ ಇದೆ. ಪ್ರಶ್ನೆ ನಂಬರ್ ಐವತ್ತು, ಮಾನವ ಹಕ್ಕುಗಳ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಮಾನವ ಹಕ್ಕುಗಳ ದಿನವನ್ನು ಡಿಸೆಂಬರ್ ಹತ್ತರಂದು ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಸಿ ಡಿಸೆಂಬರ್ ಹತ್ತು. ಪ್ರಶ್ನೆ ನಂಬರ್ ಐವತ್ತೊಂದು, ಏಷ್ಯಾ ಖಂಡದ ಅತಿ ಉದ್ದವಾದ ನದಿ ಯಾವುದು? ಏಷ್ಯಾ ಖಂಡದ ಅತಿ ಉದ್ದವಾದ ನದಿ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.